ಮಿಕ್ಸ್ ಮಾಡಿ ಕೂಗಿಸ್ಕೊಣ. ಇದಕ್ಕೆ ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿರಿ, ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ millets ನೆನೆಸಿದ್ದು millets ಎಲ್ಲ ಹಾಕ್ಬಿಟ್ಟು ಕುಕ್ಕರಲ್ಲಿ ಸ್ಟವ್ ಹಚ್ಚಿ ಆನ್ ಮಾಡಿ ಇಕ್ಕೋಣ. ಬೆಳಗ್ಗೆ millets ತೊಳೆದು ನೆನೆಸಿದ್ದೀನಲ್ಲ, ಇವಾಗ ಇದು ತೊಗರಿಬೇಳೆ ಇದು ಹಾಕಿ ಮಿಕ್ಸ್ ಮಾಡಿ ಕುಕ್ಕರು ವಿಜಿಲ್ ಕೂಗಿಸ್ಕೊಂಬಣ. ತರಕಾರಿ ಸ್ವಲ್ಪ ಕುದೀಲಿ, ಇದು ಒಂದು ಎರಡು ಕುದಿ ಕುದ್ದಾದಮೇಲೆ ತರಕಾರಿ ಕಟ್ ಮಾಡ್ಕೊತೀವಲ್ಲ, ಅವಾಗ ಮತ್ತೆ ಕುಕ್ಕರ್ ಕ್ಯಾಪ್ ಹಾಕಿ ವಿಜಿಲ್ ಹೊಡ್ಸೋಣ. ನೋಡಿರಿ, ತೊಗರಿಬೇಳೆ millets ನೀರು ನೆನೆಸಿರೋದು ನೀರು ಮತ್ತು millets mix ಮಾಡಿ ಎಲ್ಲ ಹಾಕ್ತಾಯಿದ್ದೀನಿ. ಇವಾಗ ಸ್ಟವ್ ಹಚ್ಕೋತೀನಿ. 3 ವಿಜಿಲ್ ಹೊಡ್ಸ್ಕೋಬೇಕು. ಇವಾಗ ಚೆನ್ನಾಗಿ ಬೇಳೆ ಎಲ್ಲ ಬೆಂದಿರಬೇಕು. ಇದು ಊರ ಕಡೆದು ಬೇಳೆ, ಹೆಲ್ತಿಗೆ ತುಂಬ ಒಳ್ಳೆಯದು. ಡಯಟ್ ಮಾಡೋರು ಮಾಡಿಕೊಂಡು ತಿನ್ಬೋದು, ಇಲ್ಲಾಂದರೆ ಮಾಮೂಲಿ ಊಟದ ಥರನೂ ಯೂಸ್ ಮಾಡ್ಕೋಬೋದು. ಡೈಲಿ ಒಂದೊಂದು ಥರ millets ಬರುತ್ತಲ್ಲ, ಅದು ಯೂಸ್ ಮಾಡ್ಕೋಬೇಕು. ಇವಾಗ ಸ್ಟವ್ ಹಚ್ಕೊಂಡಿದ್ದೀನಿ ನಾನು, ತರಕಾರಿ ಎಲ್ಲ ಕಟ್ ಮಾಡ್ಕೊತೀನಿ. ನೋಡಿರಿ, ಬೀನ್ಸು, ಕ್ಯಾರೆಟು, ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ millets ಕುಕ್ಕರಲ್ಲಿ ಕುದೀತಾ ಇತ್ತಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ ಇವಾಗ. ನೋಡಿರಿ, ಇವಾಗ ತರಕಾರಿ ಕಟ್ ಮಾಡ್ಕೊಂಡಿದ್ದು ಹಾಕ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ವಿಜಿಲ್ ಹೊಡ್ಸ್ಕೊಬೋದು. ಈರುಳ್ಳಿನೂ ಇವಾಗೆ ಹಾಕ್ಕೊತಾ ಇದ್ದೀನಿ. ನಾನು ಒಗ್ಗರಣೆಗೆ ಏನು ಹಾಕಲ್ಲ, ಇವಾಗೆ ಹಾಕ್ಕೊತೀನಿ. ಇವಾಗ ಸ್ವಲ್ಪ ಉಪ್ಪು ಅರಿಶಿಣ ಹಾಕಿ ವಿಜಿಲ್ ಹೊಡ್ಸ್ಕೊತೀನಿ. ನೋಡಿರಿ, ಅರಿಶಿಣ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊತಾ ಇದ್ದೀನಿ. ಕಲ್ಲು ಉಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ವಿಜಿಲ್ ಹೊಡ್ಸ್ಕೊತೀನಿ. ನೋಡಿರಿ, ಈ ಥರ ಬರ್ತೈತೆ. ಮತ್ತು ಕಾಳು ವಿಜಿಲ್ ಹೊಡೆಯುವಾಗೆ ಹುಷಾರು, ಒಂದೊಂದು ಕಾಳುಗಳು ಕುಕ್ಕರಲ್ಲಿ ಏರ್ ಹಿಡಿಯಲ್ ಥರ ಇದಾಗುತ್ತೆ, ಹುಷಾರಾಗಿ ವಿಜಿಲ್ ಹೊಡ್ಸ್ಕೋಬೇಕು. ನಾನು ಇವಾಗ ಕ್ಯಾಪ್ ಮುಚ್ತಾ ಇದ್ದೀನಿ. ಇವಾಗ ಒಂದೆರಡು ವಿಜಿಲ್ ಹೊಡ್ಸ್ಕೊತೀನಿ. ನೋಡ್ರಿ, ವಿಜಿಲ್ ಬರ್ತೈತೆ.
ಕುಕ್ಕರ್ ವಿಜಿಲ್ ಹೊಡೆದಿದ್ದಾಯಿತು. ಇವಾಗ ಕ್ಯಾಪ್ ತೆಗೆದು ನೋಡೋಣ. ಚೆನ್ನಾಗಿ ಬೆಂದಿರುತ್ತೆ ಬೇಳೆ ಮಿಲ್ಲೆಟ್ಸ್. ನೋಡ್ರಿ, ಈ ಥರ ಬಂದಿರುತ್ತೆ, ಈ ಥರ ಸ್ಮೂತಾಗಿ ಬೆಂದಿರುತ್ತೆ. ಇವಾಗ ನೀರಿನ ಬೇಕು ನಮಗೆ, ಮೀಡಿಯಮ್ ಬಿಸಿಬೇಳೆ ಬಾತ್ ಯಾವ ಥರ ಇರುತ್ತಲ್ಲ ಆ ಥರ ಬೇಕು ಅಂದರೆ ನಮಗೆ ಸ್ವಲ್ಪ ನೀರು ಬಿಸಿ ಮಾಡಿ, ಮತ್ತು ಇವಾಗ ಹಾಗೆ ಬಿಸಿಬೇಳೆ ಪುಡಿ ಹಾಕಿರ್ತೀವಲ್ಲ, ಇನ್ನೊಂದು ಸ್ವಲ್ಪ ಬೇಯಿಸ್ಕೊತೀನಂತೆ. ಬೇಯಿಸ್ಬೇಕಾಗುತ್ತೆ, ಅದು ಸ್ಮೆಲ್ಲು ಎಲ್ಲ ಕುದಿಬೇಕಲ್ಲ, ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೋಬೇಕಲ್ಲ ತರಕಾರಿ. ಆವಾಗೇ ಹಾಕ್ಸ್ಕೋಬೇಕಂದೆ ಮತ್ತು ಒಗ್ಗರಣೆ ಮಾಡುವಾಗೆ ಘಮ ಚೆನ್ನಾಗಿರುತ್ತೆ ಅಂತಂದು ಇವಾಗೆ ಹಾಕ್ತಾಯಿದ್ದೀನಿ ನಾನು ಬಿಸಿಬೇಳೆ ಪುಡಿ. MTR ತರಿಸಿದ್ದು ನೋಡಿರಿ, MTR bisibele bath ಪುಡಿ ಹಾಕ್ತಾಯಿದ್ದೀನಿ. ಫೋನ್ ಕ್ಯಾಮ್ರಾ ರೆಸಿಪಿ ತೋರಿಸ್ತಾ ಇದ್ದೆ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನೋಡಿರಿ, ಇಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ. ನೋಡಿರಿ, ಬಿಸಿನೀರು ಕಾಯ್ದಿತ್ತೆ, ಇವಾಗ ಹಾಕ್ತೀನಿ ನಾನು. ಸ್ವಲ್ಪ ಶುಂಠಿ ಜಜ್ಜಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ನಾನು ಮಾಮೂಲಿ ಸಾಸಿವೆ ಜೀರಿಗೆ ಹಾಕ್ಕೋತೀನಿ. ಇವಾಗ ನೀರು ಹಾಕ್ಕೋತೀನಿ. ನೋಡಿರಿ, ನೀರು ಹಾಕ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ಅಕ್ಕಿದು ಯಾವ ಥರ ಮಾಡ್ತೀವಿ ಬಿಸಿಬೇಳೆಬಾತು, ಇದನ್ನು ಅದೇ ಥರ ಮಾಡಬೇಕು. ಇನ್ನು ತರಕಾರಿ ಎಲ್ಲ ಆ್ಯಡ್ ಮಾಡ್ಕೋಬೋದು. ಇದು ಹೂಕೋಸು ಮತ್ತು ಬಟಾಣಿ, ದಪ್ಪ ಮೆಣಸಿನ್ಕಾಯಿ ಬರುತ್ತಲ್ಲ ಅದು ಎಲ್ಲ ಹಾಕ್ಕೋಬೋದು. ಮತ್ತು ನಾನು ನವಿಲುಕೋಸು ಆ ಥರದ್ದೆಲ್ಲ ಹಾಕ್ಕೋಬೋದು. ಮನೇಲಿ ನನ್ನದು ಬೀನ್ಸು, ಕ್ಯಾರೆಟು, ಟೊಮಾಟೊ ಇಷ್ಟು ಮಾತ್ರ ಇತ್ತು, ಇಷ್ಟು ಮಾತ್ರ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನಾವು ಜಾಸ್ತಿ ತರಕಾರಿ ಹಾಕ್ಕೋತೀವಿ ಅಂದರೆ ಹಾಕ್ಕೋಬೋದು. ನೋಡಿರಿ, ಇವಾಗ ಕುದೀತೈತೆ. ಒಂದು ಕಡೆ ಒಗ್ಗರಣೆ ಮಾಡ್ಕೋತೀನಿ ನಾನು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಇಷ್ಟಿದ್ರೆ ಸಾಕು. ಇವಾಗ ಇದಕ್ಕೆ ನಾನು ಶುಂಠಿ ಜಜ್ಜಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಏನು ಒಗ್ಗರಣೆ ಏನು ಕೊಡಲ್ಲ. ಇವಾಗ ಇದಕ್ಕೆ ಹಾಕಿದ್ದೀನೆಲ್ಲ ಕುದಿಯೋಗೆ, ವಿಜಿಲ್ ಹೊಡ್ಸ್ಕೋಗೆ. ನೋಡಿರಿ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ತಂದಿಲ್ಲ, ಒಣಗೋಗಿತ್ತು, ಅದು ಒಗ್ಗರಣೆ ರೆಡಿ ನೋಡಿರಿ. ಬಿಸಿಬೇಳೆಬಾತು ನೋಡಿರಿ, ಮಿಕ್ಸ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ.
ಕ್ಯಾಪ್ ಮುಚ್ಚಬೇಕು ಸ್ವಲ್ಪ. ಲಾಸ್ಟಲ್ಲಿ ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ ನೋಡ್ರಿ. ಇವಾಗ ಬಿಸಿಬೇಳೆ millets ಬಿಸಿಬೇಳೆ ರೆಡಿ. ನೋಡಿರಿ, ಈ ಹದಕ್ಕಿರಬೇಕು. ಎಲ್ಲ ಚೆನ್ನಾಗಿ ಬೆಂದಿತ್ತೆ ಬೇಳೆ ಮತ್ತು ಮಿಲೆಟ್ಸ್. ಇದು ಕೊರಳೆ ಹಾಕಿದ್ದು ನಾನು, ಕೊರಳೆ. ನೋಡಿರಿ, ತರಕಾರಿ ಎಲ್ಲ ಬಾಯಿ ಸಿಗಂಗೆ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮಲ್ಲಿ ಇಷ್ಟಿತ್ತು ಹಾಕ್ಕೊಂಡಿದ್ದೀನಿ, ಇನ್ನೂ ಜಾಸ್ತಿ ಬೇಕಂದ್ರೆ ಹಾಕ್ಕೊಬೋದು. ನೋಡಿ, ಬಿಸಿಬೇಳೆ ರೆಡಿ. ಇವಾಗ ಖಾರ ಬೂಂದಿ ಮಿಕ್ಸರು ಜೊತೆ ಎಲ್ಲ ಸರ್ವ್ ಮಾಡ್ಕೊಂಡು ತಿನ್ಬೋದು. ಇವಾಗ ಸ್ಟವ್ ಆಫ್ ಮಾಡ್ಕೊತೀನಿ ಮತ್ತು ಸರ್ವ್ ಮಾಡ್ಕೊಂಡು ತಿಂತಾ ಇರ್ತೀವಿ. ಟೇಸ್ಟ್ ಹೇಗೈತೆ ಅಂತ ನಿಮಗೆ ಖಂಡಿತ ಹೇಳ್ತೀನಿ, ಯಾವ ಥರ ಬಂದೈತೆ ಅಂತ. ಇದು ನಮ್ಮ ಮನೆಯವರಿಗೋಸ್ಕರ ಮಾಡ್ತಾ ಇರೋದು ಮಿಲೆಟ್ಸು. ಅಂದರೆ ನಾವೆಲ್ಲ ತಿನ್ಬೋದು, ಎಲ್ಲರೂ ತಿನ್ಬೋದು. ಜಾಸ್ತಿ ಇಷ್ಟಪಡೋದು ನಮ್ಮ ಮನೆಯವರು. ನೋಡಿರಿ, ಬಿಸಿಬೇಳೆಬಾತು ಮಿಲೆಟ್ಸ್ದು ರೆಡಿಯಾಗಿತ್ತೆ. ಇವಾಗ ಸರ್ವ್ ಮಾಡಿ ಕೊಟ್ಟಿದ್ದೀನಿ ನಮ್ಮ ಮನೆಯವರಿಗೆ. ಟೇಸ್ಟ್ ಹೇಗೈತೆ ಅಂತ ಹೇಳ್ತಾರೆ ಅವರು. ಬಾಯ್ ಬಿಟ್ಟು ಹೇಳು.
ಸೂಪರ್.
ಸೂಪರಾ? ಇದು ತಿಂದರೆ ಏನೇನು ಹೆಂಗೆ ಯೂಸ್ ಹೇಳು. ಹಾಂ, ಹೇಳ್ರಿ.
ಡಾಕ್ಟರ್ ಖಾದರ್.
ಡಾಕ್ಟರ್ ಖಾದರ್, ಹೌದು. ಇದು ಸಜೆಷನ್ ಕೊಟ್ಟಿದ್ದು ಡಾಕ್ಟರ್ ಖಾದರ್ ಅವರು. ಅವರು ಪೀಚು ನಾವು ಕೇಳಿದ್ವಿ ಮತ್ತು ಅವ್ರ ಸಜೆಷನ್ ಎಲ್ಲ ಕೇಳಿದ್ವಿ, ಯಾವ ಥರ ಅಂತ, ಏನು ಕಾಯಿಲೆಗೆ ಏನೇನು ಥರ, ಯಾವ ಥರ ಎಲ್ಲ ಆದರೂ. ಮತ್ತು ಅದರಿಂದ ಇವರು ಫ್ರೆಂಡ್ ಅವರು ಇವಾಗ ಎಲ್ಲ ಎಲ್ಲ ಕಡೆ.